ಆಗಿರ್ತಕ್ಕಂಥ ಮಲ್ಲಣ್ಣ ಯಾದವಾಡವರೇ ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳೇ ಮತ್ತು ಎಲ್ಲ ಹಿರಿಯ ಅಧಿಕಾರಿಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕ ಕನ್ನಡ ಅಭಿಮಾನಿಗಳೇ, ಇವತ್ತಿನ ಎಪ್ಪತ್ತನೆಯ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಹೇಳಕ್ಕೆ ನಾನು ಇಚ್ಛೆ ಪಡ್ತೀನಿ. ತಾವೆಲ್ಲ ಕನ್ನಡ ಭಾಷೆಗೋಸ್ಕರ ಹೋರಾಡಿ ಮುಂದೆ ತಂದ ಮುಂದೆ ಬರುವಂಥ ದಿನದಲ್ಲೂ ಕೂಡ ಇನ್ನ ಹೋರಾಟ ಜಾಸ್ತಿ ಮಾಡಿ ಕನ್ನಡ ಉಳಿವಿಗೆ ತಾವೆಲ್ಲ ಶ್ರಮಿಸ್ತೀರಿ ಅಂತ ನಂಬಿದ್ದೀನಿ. ಮತ್ತು ಮಲ್ಲಣ್ಣ ಯಾದವ್ ಅವರು ಹೇಳ್ದಂಗೆ ಅವ್ರ ಆಸೆನ ಆ, ನೆರವೇರಿಸೋಕ್ಕೋಸ್ಕರ ಸಿದ್ದರಾಮಯ್ಯ ಅವ್ರಿಗೆ ನಾವು ಮನವಿ ಮಾಡಿದೀವಿ, ಈಗಾಗಲೇ ಮಾಡ್ತೀನಿ ಅಂತ ಒಪ್ಪಿಗೆ ಕೊಟ್ಟಿದ್ದಾರೆ. ಆದ್ರೆ ನಿಮ್ಮೆಲ್ಲ ಸಹಕಾರದಿಂದ ಮಂತ್ರಿ ಆದರೂ ಸರಿ, ಆಗದೆ ಆದ್ರೂ ಸರಿ, ಅಭಿವೃದ್ಧಿ ಕಡೆ ಗಮನ ಕೊಡೋಣ ಅಂತ ಹೇಳಿ ನಾನು ನಿಮ್ಗೆಲ್ಲ ಶುಭ ಹಾರೈಸಿ ಎರಡು ಮಾತು ಮುಗಿಸಿ. ನಮಸ್ಕಾರ. ಕೈವಾಡಗಳು ಹೊರಗಿನ ಬಹಳ ಬಹಳ ದೊಡ್ಡ ಪ್ರಭಾವಿ ವ್ಯಕ್ತಿಗಳು ಹಣದ ಸುರಿ ಸುರಿಮಳೆ ಹರಿಸಿದ್ರು, ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಹರಿಸಿದ್ರು. ಆದ್ರೂ ಕೂಡ ನಾನು ಮಲ್ಲಣ್ಣವರು ಒಂದಾಗಿ ಹಣದ ಎದುರಿಗೆ, ನಮ್ಮ ಜನದ ಬಲದ ಎದುರಿಗೆ ನಿಮ್ಮ ಹಣ ನಡೆಯಲ್ಲ ಅಂತ ಹೇಳಿ ತೋರಿಸ್ಕೊಟ್ಟಿದ್ವಿ. ಮುಂದೆ ಕೂಡ ನಾವು ಒಂದಾಗಿ ಹೋರಾಡ್ತೀವಿ ಅಂತ ಹೇಳಿ ಈ ಸಭೆ ಮುಖಾಂತರ ತಿಳಿಸ್ತಾ ಇದ್ದೀನಿ.